ನಮಸ್ಕಾರ ಸ್ನೇಹಿತರೆ, ನಾಳೆ ಜೂನ್ 28 ಶುಕ್ರವಾರ. ನಾಳೆಯಿಂದ 12 ವರ್ಷಗಳು ಈ 5 ರಾಶಿಯವರಿಗೆ ಮಹಾರಾಜ ಯೋಗ ಶುರುವಾಗ್ತಿದ್ದು, ಬೇಡ ಅಂದ್ರೂ ದುಡ್ಡಿನ ಸುರಿಮಳೆಯೇ ಸುರಿಯುತ್ತೆ. ಜೊತೆಗೆ ಲಕ್ಷ್ಮೀ ದೇವಿಯ ಅನುಗ್ರಹ ಆಶೀರ್ವಾದ ಈ ರಾಶಿಯವರ ಮೇಲೆ ಇರೋದ್ರಿಂದ ಇವರಿಗೆ ಸಾಕಷ್ಟು ಹಣದ ಹರಿವು ಅನ್ನೋದು ಆಗುತ್ತೆ. ಹಾಗಾದ್ರೆ ಆ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗ್ಲಿದೆ ನೋಡೋಣ. ಅದಕ್ಕಿಂತ ಮೊದಲು ಮಾತೆ mahalakshmiಗೆ ಒಂದು ಲೈಕ್ ಕೊಟ್ಟು.
ಪ್ರತಿದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಸ್ಟ್ ನೋಟಿಫಿಕೇಶನ್ಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ.
ಹೌದು, ಈ ವಿಶೇಷವಾದಂತಹ ನಾಳಿನ ಜೂನ್ 28ರ ಶುಕ್ರವಾರ, ಈ ಶುಕ್ರವಾರದಿಂದ 12 ವರ್ಷಗಳು ಏನಿದೆ ಲಕ್ಷ್ಮೀದೇವಿಯ ಕೃಪೆ ಈ 5 ರಾಶಿಯವರ ಮೇಲೆ ಬೀಳ್ತಾ ಇದ್ದು, ಬೇಡ ಅಂದ್ರೂ ಕೂಡ ಮಹಾರಾಜ ಯೋಗದಿಂದ ದುಡ್ಡಿನ ಸುರಿಮಳೆಯೇ ಸುರಿಯುತ್ತಂತೆ. ಹಾಗಾಗಿ ಈ ರಾಶಿಯವರನ್ನ ಲಕ್ಷ್ಮೀ ಪುತ್ರರು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅದೃಷ್ಟದ ಪರ್ವಕಾಲ ಈ ರಾಶಿಯವರಿಗೆ ಶುರುವಾಗ್ತಾ ಇದ್ದು, ಧನ ಸಂಪತ್ತಿನ ಸುರಿಮಳೆಯಾಗತ್ತೆ. ನೌಕರಿ ಹಾಗೂ ವ್ಯಾಪಾರದಲ್ಲಿ ಉನ್ನತಿಯನ್ನ ಕಾಣ್ತಾರೆ ಅಂತ ಹೇಳಲಾಗ್ತಾ ಇದೆ. ಜೀವನದಲ್ಲಿ ಅನಿರೀಕ್ಷಿತ ಬದಲಾವಣೆಗಳಿಂದ ನೀವು ಸಾಕಷ್ಟು ಲಾಭವನ್ನು ಪಡೆದುಕೊಳ್ತೀರಾ. ಉದ್ಯೋಗದಲ್ಲಿರ್ತಕ್ಕಂಥವ್ರು ಈ ಸಮಯದಲ್ಲಿ ಅಪಾರ ಪ್ರಯೋಜನಗಳನ್ನು ಪಡೀತಾರೆ. ಕೌಟುಂಬಿಕ ಜೀವನ ನಡೆಸೋರಿಗೆ ಜೀವನದಲ್ಲಿ ನೆಮ್ಮದಿ ಅನ್ನೋದು ಹೆಚ್ಚಿಗೆ ಆಗುತ್ತೆ. ಇವರ ಸಂಪತ್ತು ವೃದ್ಧಿಯಾಗುತ್ತೆ. ಹಠಾತ್ ಆರ್ಥಿಕ ಲಾಭವನ್ನು ಕೂಡ ಪಡೆದುಕೊಳ್ತೀರಾ. ಉತ್ತಮ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಈ ಸಮಯ ತುಂಬಾ ಸೂಕ್ತವಾಗಿದೆ. ಇದಕ್ಕೆ ನಿಮ್ಮ ಕುಟುಂಬಸ್ಥರ ಬೆಂಬಲ ಕೂಡ ಸಿಗುತ್ತೆ ಅಂತ ಹೇಳಲಾಗ್ತಿದೆ. ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಸಂಪೂರ್ಣವಾಗಿ ಬಗೆಹರಿಯುತ್ತೆ. ಆರ್ಥಿಕ ಪರಿಸ್ಥಿತಿಗಳು ಸುಧಾರಿಸುವ ಅವಕಾಶ ಇದೆ. ಹೊಸ ಆದಾಯದ ಮೂಲಗಳು ಸಹ ಹೆಚ್ಚಾಗ್ತವೆ. ಖ್ಯಾತಿ ಮತ್ತು ಪ್ರತಿಷ್ಠೆ ಕೂಡ ಸುಲಭವಾಗಿ ಹೆಚ್ಚುತ್ತೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಈ ರಾಶಿಯವರನ್ನ ಲಕ್ಷ್ಮೀ ಪುತ್ರರು ಅಂತ ಹೇಳಿ ಕರೆದ್ರೆ ತಪ್ಪಾಗ್ಲಿಕ್ಕಿಲ್ಲ ಅನ್ನೋದು ಇವತ್ತು ಈ ರಾಶಿಗಳಿಗೆ ಸಿಗ್ತಾ ಇರ್ತಕ್ಕಂಥ ಅನುಗ್ರಹ, ಆಶೀರ್ವಾದ ಹಾಗೂ ಸಾಕಷ್ಟು ಲಾಭಗಳಿಂದ ತಿಳ್ಕೊಳ್ಬಹುದು. ಹೀಗಾಗಿ ಈ ರಾಶಿಯವರು ಮಾಡುವ ಕೆಲಸ ಕಾರ್ಯಗಳಲ್ಲಿ ಮಹಾರಾಜರಂತೆ ಜೀವನವನ್ನ ನಡೆಸ್ತಾರೆ. ಬೇಡ ಬೇಡ ಅಂದ್ರೂ ಕೂಡ ಇವರು ನಿರೀಕ್ಷೆ ಮಾಡದಿದ್ರು ಕೂಡ ದುಡ್ಡಿನ ಹೊಳೆಯೇ ಹರಿಯುತ್ತೆ. ಇದರಿಂದ ಇವ್ರಿಗೆ ಯಾವುದೇ ರೀತಿಯ ಹಣಕಾಸಿನ ಸಮಸ್ಯೆಗಳು ಅನ್ನೋದು ಇವರ ಹತ್ತಿರ ಕೂಡ ಸುಳಿಯೋದಿಲ್ಲ. ಅಭಿವೃದ್ಧಿಯನ್ನ ಕಾಣ್ತಾರೆ. ಇನ್ನು ಮಕ್ಕಳ ವಿಚಾರದಲ್ಲೂ ಕೂಡ ಮಕ್ಕಳು ಸಾಕಷ್ಟು ಪ್ರಗತಿಯನ್ನ ಕಾಣೋದ್ರಿಂದ ಮಕ್ಕಳ ಅಭಿವೃದ್ಧಿ ಇವರಿಗೆ ಅನಿರೀಕ್ಷಿತವಾಗಿ ಖುಷಿಯನ್ನ ತಂದುಕೊಡುತ್ತೆ. ಇನ್ನು ಕೆಲವೊಂದು ಅನಿರೀಕ್ಷಿತ ಘಟನೆಗಳಿಂದಾಗಿ ಇತರರ ಎದುರು ನೀವು ಸಾಕಷ್ಟು ತಲೆಬಗ್ಗಿಸುವಂತಹ ಪರಿಸ್ಥಿತಿಯನ್ನ ಈ ಹಿಂದೆ ಅನುಭವಿಸಿರ್ತೀರಾ. ಆದರೆ ಇನ್ನು ಮುಂದಿನ ದಿನಗಳಲ್ಲಿ ಆ ರೀತಿಯ ಯಾವುದೇ ಸನ್ನಿವೇಶಗಳು ನಿರ್ಮಾಣವಾಗೋದಿಲ್ಲ. ಕೆಲಸ ಕಾರ್ಯಗಳಿಗೆ ಬೇಕಾದ ಸೂಕ್ತ ವ್ಯಕ್ತಿಯನ್ನ ಹುಡುಕುವಲ್ಲಿ ನೀವು ಸಫಲರಾಗ್ತೀರಾ. ಇನ್ನು ಮಕ್ಕಳ ಅಭಿವೃದ್ಧಿ ಕಂಡು ನೀವು ಪುಳಕಿತರಾಗ್ತೀರಾ.
ಎಲ್ಲರಿಗಿಂತ ಕಡಿಮೆ ಪರಿಶ್ರಮದಲ್ಲಿ ನಿಮಗೆ ಒಳ್ಳೆಯ ಫಲಿತಾಂಶ ಅನ್ನೋದು ಬರುತ್ತೆ. ಆಶ್ಚರ್ಯಚಕಿತ ವಿಷಯಗಳಲ್ಲಿ ನೀವು ಸಾಕಷ್ಟು ಲಾಭವನ್ನು ಕಾಣ್ತೀರಾ. ವೃತ್ತಿಯಲ್ಲಿ ಅನುಭವದ ಜೊತೆಗೆ ನೀವು ಲಾಭವನ್ನು ಕೂಡ ಹೆಚ್ಚಿಸ್ಕೊಳ್ತೀರಾ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನ ತಾಯಿ ಲಕ್ಷ್ಮೀ ದೇವಿಯ ಕೃಪಕಟಾಕ್ಷದಿಂದ ಪಡಿತಿರ್ತಕ್ಕಂಥ ಆ ಅದೃಷ್ಟವಂತ ರಾಶಿಗಳು ಯಾವುವು ಅಂತಂದ್ರೆ ಮಿಥುನ ರಾಶಿ, ಕನ್ಯಾ ರಾಶಿ, ಧನುರ್ ರಾಶಿ, ಕರ್ಕಟಕ ರಾಶಿ, ಮೇಷ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಓಂ ನಮೋ mahalakshmi ದೇವಿಯೇ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.